ನಮಸ್ಕಾರ ವೀಕ್ಷಕರೇ, suddi mane ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ ಚಪ್ಪರಿಕೆ. ಗಾಣಿಗರ ಗರಡಿ ಎಂದೇ ಪ್ರಸಿದ್ಧಿ ಪಡೆದಿರುವ ಕುಂದಾಪುರ ತಾಲೂಕು ಗುಜ್ಜಾಡಿ ಗ್ರಾಮದ ಶ್ರೀ ದುರ್ಗಾಂಬ ಮೂಡೂರ ಹೈಗುಳಿ ಸಪರಿವಾರ ದೈವಸ್ಥಾನದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ವರ್ಷಾವಧಿಯಂತೆ ಫೆಬ್ರವರಿ ನಾಲ್ಕರಂದು ಗೆಂಡ ಸೇವೆ, ಫೆಬ್ರವರಿ ಐದರಂದು ಧಕ್ಕೆ ಬಲಿ ಸೇವೆ ನಡೆಯಿತು.
ಶ್ರೀ ದುರ್ಗಾಂಬ ಮುಡುರೈಗುಳಿ ಶ್ರೀ ಕ್ಷೇತ್ರ ದೇವಸ್ಥಾನ ಗುಜ್ಜಾಡಿ, ಇದು ಒಂದು ಪುರಾತನ ದೇವಸ್ಥಾನ. ನಿನ್ನೆ ವರ್ಷಂಪ್ರತಿ ನಡೆಯುವಂತ ಗೆಂಡ ಸೇವೆ ಮುಗಿದು ಇಂದು ವಿಜೃಂಭಣೆಯ ಹಾಲು ಹಬ್ಬ, ದೈವ ದರ್ಶನ, ಮಂಗಳಾರತಿ ಸೇವೆ, ಹಣ್ಣುಕಾಯಿ ಸೇವೆ ಎಲ್ಲ ಪೂಜೆಯಾಗಿ ಅನ್ನದಾನ ಸೇವೆ ಒಂದು ಕಡೆ ನಡೆಯುತ್ತಿದೆ. ಈ ದೇವಸ್ಥಾನ ಸಾಕಷ್ಟು ವರ್ಷಗಳಿಂದ ಗುಜ್ಜಾಡಿ ಕ್ಷೇತ್ರದಲ್ಲಿ ನೆಲೆಸಿರತಕ್ಕಂಥ ಈ ದೇವಸ್ಥಾನ ಗಾಣಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಂಬಿರುವಂತ ಒಂದು ದೇವಸ್ಥಾನ. ಗಾಣಿಗರೊಂದಿಗೆ ಇತರ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಊರಿನ ಗ್ರಾಮಸ್ಥರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವರನ್ನು ಆರಾಧಿಸಿಕೊಂಡು ನಂಬಿಕೊಂಡು ಗುಜ್ಜಾಡಿ ಕ್ಷೇತ್ರದಲ್ಲಿ ಮೆರೆದಾಡುವ ಒಂದು ಕ್ಷೇತ್ರ ಇದೆ, ಅದು ಗುಜ್ಜಾಡಿ ಶ್ರೀ ಮುಡೂರೈಗುಳಿ ಹಾಗೂ ದುರ್ಗಾಂಬ ಸನ್ನಿಧಾನ. ಈ ಸನ್ನಿಧಾನವನ್ನ ಯಾವಾಗಲೂ ಕೂಡ ನಾವು ಒಂದು ಕಷ್ಟದಲ್ಲಿರ್ಬೋದು, ಒಂದು ನೋವಿನಲ್ಲಿರ್ಬೋದು, ನಮಗೆ ಆರೋಗ್ಯದ ಸಮಸ್ಯೆ ಬಂದಾವಾಗ, ನಮಗೆ ದಿಕ್ಕೇ ತೋಚದ ಸಂದರ್ಭದಲ್ಲಿ ಆ ಮುಡುರೈಗುಳಿಯನ್ನ ನಂಬಿರ್ತಕ್ಕಂಥ ಎಲ್ಲ ಸಹಪರಿವಾರ ದೈವವನ್ನ ನಂಬಿದಾಗ ನಮಗೆ ಆರೋಗ್ಯದಲ್ಲಿರ್ಬೋದು, ನಮ್ಮ ಉದ್ಯೋಗದಲ್ಲಿರ್ಬೋದು, ನಮ್ಮ ವ್ಯವಹಾರದಲ್ಲಿರ್ಬೋದು, ಆ ಸನ್ನಿಧಾನದ ಎಲ್ಲ ದೈವಗಳು ನಮ್ಮನ್ನ ಕಾಪಾಡಿಕೊಂಡು ಬಂದಿದೆ.
ದೈವಸ್ಥಾನ ಸುಮಾರು ಐನೂರು ವರ್ಷಗಳಷ್ಟು ಹಿಂದಿನದ್ದಾಗಿದೆ. ಜೈನರು ಆ ಭಾಗದಿಂದ ವಲಸೆ ಹೋಗುವ ಸಂದರ್ಭದಲ್ಲಿ ಈ ದೇವಾಲಯ ಪೂಜಾ ಜವಾಬ್ದಾರಿಯನ್ನು ಗಾಣಗ ಸಮುದಾಯದವರಿಗೆ ವಹಿಸಿಕೊಟ್ಟ ಮಾಹಿತಿ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಗಾಣಿಗ ಅಂತ. ನಾವು ಸುಮಾರು ನಮ್ಮ ಹಿಂದಿನ ತಲೆಮಾರಿಂದ ಈ ದೈವವನ್ನು ನಂಬಿಕೊಂಡು ಬಂದಿದ್ದೇವೆ. ದುರ್ಗಾಂಬ ಮುಡುರಾಯಿಗುಳಿ ದೈವ. ಈ ದೈವವನ್ನು ನಂಬಿಕೊಂಡು ಬಂದವರಿಗೆ ಎಂಥ ಕಷ್ಟಗಳಿದ್ರೂ ಪರಿಹಾರ ಆಗುವಂತ ಕ್ಷೇತ್ರವಿದು. ಈ ಕ್ಷೇತ್ರದಲ್ಲಿ ಅನೇಕ ಭಕ್ತಾದಿಗಳು ಈಗಾಗಲೇ ತಮ್ಮ ಕಷ್ಟಗಳನ್ನ ಬೇಡಿಕೊಂಡಿದ್ದಾರೆ. ಅವರ ಇಷ್ಟಾರ್ಥವನ್ನ ಈಡೇರಿಸಿದಂತಹ ದುರ್ಗಾಂಬ ಮುಡುರಾಯಿಗುಳಿ ದೈವವು ಸಕಲ ಇಷ್ಟಾರ್ಥವನ್ನ ಈಡೇರಿಸುವ ಜೊತೆಗೆ ಅವರಿಂದ ಬೇಕಾದ ಸೇವೆಯನ್ನ ಪಡೆದುಕೊಂಡು ಈ ಕ್ಷೇತ್ರದಲ್ಲಿ ಸದನ್ ಹಸನ್ಮುಖಿಯಾಗಿ ನೆಲೆ ನಿಂತಿದ್ದಾಳೆ ಅನ್ನೋದಕ್ಕೆ ನಮಗೆ ಬಹಳ ಖುಷಿ ಆಗ್ತಿದೆ. ದೈವವನ್ನ ನಂಬಿದಂತಹ ಅನೇಕ ಕುಟುಂಬಸ್ಥರು, ಅನೇಕ ಕುಟುಂಬದವರು ಹಾಗೂ ಸಾರ್ವಜನಿಕರು, ಊರ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಬ್ಬದ ದಿನಗಳಲ್ಲಿ ಬಂದು ಈ ದೇವಸ್ಥಾನದಲ್ಲಿ ನಡೆಯುವಂತಹ ಗೆಂಡೋತ್ಸವಕ್ಕೆ ಹಾಗೂ ತುಲಾಭಾರ ಸೇವೆ, ಕುಂಕುಮಾರ್ಚನೆ, ಮಂಗಳಾರತಿ ಇನ್ನಿತರ ಸೇವೆಗೆ ಭಾಗಿಯಾಗ್ತಾ ಇದ್ದಾರೆ. ನೋಡಿದ್ರೆ ಭಾರಿ ಖುಷಿ ಆಗ್ತದೆ. ಕ್ಷೇತ್ರದ ಮಹಿಮೆ ಬಗ್ಗೆ ಹೇಳುವುದಾದ್ರೆ, ಕ್ಷೇತ್ರದಲ್ಲಿ ಕಷ್ಟ ಅಂತ ಬಂದವರು ಅನೇಕರಿದ್ದಾರೆ. ಅದರಲ್ಲಿ ನನ್ನ ಮನೆಯ ವಿಷಯವನ್ನು ಹೇಳುವುದಾದ್ರೆ, ನನ್ನ ತಂಗಿಗೆ ಆರೋಗ್ಯ ಸಮಸ್ಯೆ ಆದಾಗ ದೈವದಲ್ಲಿ ಮೊರೆ ಹೋದಾಗ ಕೆಲವೇ ಕ್ಷಣದಲ್ಲಿ ಆ ಆರೋಗ್ಯ ಗುಣಮುಖವಾದಂತ ಇತಿಹಾಸ ದೃಷ್ಟಿ ನಮ್ಮಲ್ಲಿದೆ. ದೈವವನ್ನ ನಂಬಿ ಬಂದವರಿಗೆ ಯಾವುದೇ ಮೋಸವಿಲ್ಲ. ಒಂದು ಕುಟುಂಬಕ್ಕೆ ಒಂದು ದೈವ ಹೇಗೆ ಮುಖ್ಯ ಎನ್ನುವುದನ್ನ ನಮ್ಮ ದುರ್ಗಾಂಬ ಮುಡುರಹೈಗುಳಿ ದೈವವನ್ನ ನೋಡಿ ನಾವು ನಂಬಬಹುದು. ದುರ್ಗಾಂಬ ಮುಡುರಹೈಗುಳಿ ದೈವವನ್ನ ನಂಬಿ ಹೋದವರಿಗೆ ಎಂತಹ ಕಷ್ಟ ಕಾಲದಲ್ಲೂ ಕೂಡ ನಮ್ಮ ಬೆನ್ನೆಲುಬಾಗಿ ನಿಲ್ತಾಳೆ ಎನ್ನುವುದಕ್ಕೆ ನಾವು ಸದಾ ಅವಳನ್ನ ನಂಬಿಕೊಂಡು ಇಲ್ಲಿವರೆಗೆ ಬಂದಿದ್ದೇವೆ. ನಾವು ಹೋಗುವಂತ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವಳ ಆಶೀರ್ವಾದ ನಮ್ಮ ಮೇಲಿದೆ ಅನ್ನುವುದಕ್ಕೆ ಬಹಳ ಖುಷಿ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಪ್ರಧಾನ ದೈವವಾಗಿ ದುರ್ಗಾಂಬ ಮೂಡೂರ ಹೈಗುಳಿ ಇಲ್ಲಿನ ಆರಾಧ್ಯ ದೈವ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ದೇವರು ತುಂಬಾ ಪವರ್ಫುಲ್. ಅಂದ್ರೆ ಯಾ- ಯಾವುದೇ ರೀತಿ ಕಷ್ಟ ಬಂದು ಈ ದೇವ್ರ ಹತ್ರ ಬೇಡ್ಕೊಂಡ್ರೆ ಅದು ಸುಲಭವಾಗಿ ಅದಕ್ಕೆ ಪರಿಹಾರ ಸಿಕ್ಕತ್ತ. ಹಂಗೆ ಎಂತದೇ ಕಷ್ಟ ಇದ್ದು ಬಂದು ಈ ದೇವ್ರ ಹತ್ರ ಒಂದ್ಸಲ ಬೇಡ್ಕೊಂಡ್ರೆ ಸಾಕು. ಇಲ್ಲಿ ಈ ದೇವ್ರನ್ನ ನಂಬ್ದವ್ರಿಗೆ ಯಾವತ್ತೂ ಈ ದೇವ್ರ ಕೈ ಬಿಟ್ಟಿಲ್ಲ. ಎಲ್ಲರಿಗೂ ಚೆನ್ನಾಗಿ ಪರಿಹಾರ ಕೊಡ್ತೇವೆ ಅವ್ರ ಕಷ್ಟಗಳಿಗೆಲ್ಲ.
ಹಾಗೆಯೇ ನಮ್ಮ ಈ ದೈವಸ್ಥಾನ ಬಹಳಷ್ಟು ಕಾರಣಿಕವಾಗಿರುವಂತಹ ದೈವಸ್ಥಾನದ ಜೊತೆಗೆ ಇತಿಹಾಸವನ್ನು ಹೊಂದಿರುವಂತಹ ದೈವಸ್ಥಾನ ಗುಜ್ಜಾಡಿಯ ಭಾಗದಲ್ಲಿ ಗಾಣಿಗರ ಗರಡಿಯಾಗಿ ನೇಮಕಗೊಂಡಿದೆ. ಈ ದೈವಸ್ಥಾನದ ವಾರ್ಷಿಕ ಹಾಲು ಹಬ್ಬ ಹಾಲು ಹಬ್ಬ ಮೂರು ಬುಡದವರ ಪ್ರಯುಕ್ತ ನಡೆಯುತ್ತದೆ. ಒಂದು ಚಂದು ಗಾಣಿಗರ ಕುಟುಂಬ, ಇನ್ನೊಂದು ಅಣ್ಣಪ್ಪ ಗಾಣಿಗರ ಅಣ್ಣಪ್ಪ ಗಾಣಿಗರ ಬುಡದಿಂದ, ಇನ್ನೊಂದು ನಾಗಪ್ಪ ಗಾಣಿಗ. ಈ ಮೂರು ಬುಡದವರಿಂದ ಪ್ರತಿ ವರ್ಷ ಒಂದೊಂದು ಬುಡದವರು ಜವಾಬ್ದಾರಿಯನ್ನು ಹೊತ್ತುಕೊಂಡು ಈ ಒಂದು ಹಾಲು ಹಬ್ಬದ ಸೇವೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾರೆ. ಅದರ ಜೊತೆಗೆ ದೈವಸ್ಥಾನದ ಆಡಳಿತ ಮಂಡಳಿ ಹಾಗೂ ಕಮಿಟಿಯವರು ಎಲ್ಲರೂ ಈ ಒಂದು ಹಾಲು ಹಬ್ಬದ ಸೇವೆಗೆ ತಮ್ಮ ಯಶಸ್ಸನ್ನು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಈ ದೈವಸ್ಥಾನ ಬಹಳಷ್ಟು ಹಿಂದಿನಿಂದಲೂ ಇತಿಹಾಸವನ್ನು ಹೊಂದಿಕೊಂಡು ಬಂದಿದ್ದು, ಹಲವಾರು ಭಕ್ತರು ಪ್ರತಿ ವರ್ಷದಂತೆ ವರ್ಷಂ ಪ್ರತಿ ಇನ್ನೂ ಇನ್ನೂ ಹೆಚ್ಚಾಗಿ ಈ ಒಂದು ದೈವಸ್ಥಾನದ ಹಾಲು ಹಬ್ಬ ಸೇವೆಗೆ ಆಗಮಿಸುವುದು ಬಹಳಷ್ಟು ವಿಶೇಷವಾಗಿದೆ. ಬಂದಂತಹ ಭಕ್ತಾದಿಗಳಿಗೆ ರಾತ್ರಿಯ ಗೆಂಡ ಸೇವೆಯ ದಿನ ರಾತ್ರಿಗೆ ಊಟದ ವ್ಯವಸ್ಥೆ, ಹಾಗೆ ಮಾರನೆಯ ದಿನ ಬೆಳಿಗ್ಗೆ ಉಪಹಾರದೊಂದಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇರ್ತದೆ. ವಿಶೇಷವಾಗಿ ಈ ದೈವಸ್ಥಾನದಲ್ಲಿ ಐದನೇ ತಾರೀಕಿನ ಬೆಳಗಿನಂದು ಡಕ್ಕೆ ಬಲೆ ಸೇವೆ ಕೂಡ ಆ ಡಕ್ಕೆ ಬಲೆ ಸೇವೆ ಕೂಡ ವಿಶೇಷವಾಗಿ ನಡೀತದೆ. ಈ ಒಂದು ಸೇವೆಗೆ ಕೂಡ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಇದೆಲ್ಲವೂ ನಮ್ಮ ದೈವಸ್ಥಾನಕ್ಕೆ ಒಂದು ಕಡೆ ಯಶಸ್ವಿಯಾಗಿ ಕಂಡುಕೊಡ್ತಾರೆ. ಹಾಗೆಯೇ ನಮ್ಮ ಈ ದೈವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಉದಯ ಗಾಣಿಗರಿದ್ರೆ ಅವರ ಜೊತೆಗೆ ಗುರುರಾಜ್ ಗಾಣಿಗರು ಕೂಡ ನಮ್ಮ ಈ ದೈವಸ್ಥಾನದಲ್ಲಿ ಅರ್ಚಕರ ರೂಪ ಅರ್ಚಕರಾಗಿ ಕಾರ್ಯವನ್ನು ನೇಮಿಸಿದ್ರೆ, ದೈವಸ್ಥಾನದ ಪಾತ್ರಿಗಳಾಗಿ ರಮೇಶ್ ಗಾಣಿಗರು ಹಾಗೂ ನಾಗಪ್ಪ ಗಾಣಿಗರು ದೈವಸ್ಥಾನದ ಪಾತ್ರಿಗಳಾಗಿರ್ತಾರೆ. ಇನ್ನು ನಮ್ಮ ದೈವಸ್ಥಾನದಲ್ಲಿ ಬೇಡಿಕೆ ಇರುವಂತಹದ್ದಂದ್ರೆ ದೈವಸ್ಥಾನಕ್ಕೆ ಒಂದು ಅಡುಗೆ ಕೋಣೆಯ ವ್ಯವಸ್ಥೆ ಆಗ್ತದೆ. ಈ ಅಡುಗೆ ಕೋಣೆಯ ವ್ಯವಸ್ಥೆ ಅಂದಾಜು ವೆಚ್ಚ ಸರಿಸುಮಾರು ಇಪ್ಪತ್ತು ಲಕ್ಷದ ಒಂದು ಅಂದಾಜು ವೆಚ್ಚ ಆಗ್ತದೆ. ದೈವಸ್ಥಾನದ ವತಿಯಿಂದ ಕೇಳಿಕೊಳ್ಳುವುದಂದ್ರೆ ಎಲ್ಲಾ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ಕಟ್ಟಡದ ಯೋಜನೆಗೆ ನಿಮ್ಮೆಲ್ಲರ ಕೈ ಜೋಡುವಿಕೆ ಅತಿ ಹೆಚ್ಚಿನ ರೂಪದಲ್ಲಿ ಪ್ರಾಮುಖ್ಯತೆಗೊಳ್ತದೆ. ಪ್ರಾಯಶಃ ಈ ಒಂದು ಹಬ್ಬದ ವಾತಾವರಣದ ನಂತರ ಆ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವುದಕ್ಕೆ ನಾವು ಈಗಾಗಲೇ ಆ ಆಯೋಜನೆಯಲ್ಲಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಅತಿ ಅಗತ್ಯವಾಗಿರ್ತದೆ.
ಗರಡಿ ಎಂದೇ ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನ ಆದ್ರೂ ಆ ಗಾಣಿಗ ಸಮುದಾಯದ ಯುವಕರ ಜೊತೆಗೆ ಆ ಎಲ್ಲಾ ಯುವಕರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ.
ಪಂಚಲೋಹ, ಕಾಷ್ಟ ಮತ್ತು ಶಿಲೆಯ ದೇವರ ವಿಗ್ರಹಗಳಿವೆ. ಪ್ರತಿ ಸಂಕ್ರಮಣದಂದು ವಿಶೇಷ ಪೂಜೆ ನಡೆಯುತ್ತದೆ. ಗೆಂಡೆ ಸೇವೆ ಇಲ್ಲಿ ಮಹತ್ವದಾಗಿದ್ದು, ಸಂತಾನ ಪ್ರಾಪ್ತಿಯಾದ ಸಂಭ್ರಮದಲ್ಲಿ ಗೆಂಡೆ ಸೇವೆ ನೀಡುವುದು ಕಾಣಬಹುದು. ಹಾಗೆಯೇ ಎರಡ್ ಸಾವಿರದ ಹತ್ತರ ಇಸವಿಯಿಂದ ಶರನ್ನವರಾತ್ರಿ ಉತ್ಸವ ಪ್ರಾರಂಭಗೊಂಡಿದೆ.
ಇವತ್ತು ಈ ಒಂದು ದುರ್ಗಾಂಬ ಮುಡೂರು ಹೈಗುಳಿ ದೈವಸ್ಥಾನ ಅತ್ಯಂತ ಉತ್ತುಂಗಕ್ಕೇರಿದೆ. ಹಾಗೆ ದೇವರ ಮಹಿಮೆ ಅಪಾರವಾಗಿದೆ ಅನ್ನುವುದಕ್ಕೆ ಇಲ್ಲಿ ಸೇರಿರುವಂತಹ ಭಕ್ತರೇ ಸಾಕ್ಷಿ.
ಈಗ ಸಮಾಜದ ಒಂದು ಬಹು ವಿಜೃಂಭಣೆಯಿಂದ ನಡೆಯುವಂತ ಒಂದು ಕಾರ್ಯಕ್ರಮ ಇದು. ಈ ತಿಂಗಳಿನಲ್ಲಿ ಫೆಬ್ರವರಿ ನಾಲ್ಕು ಐದಕ್ಕೆ ಇದು ಪರ್ಮನೆಂಟ್ ಆಗಿ ಬರುವಂತ ಒಂದು ಹಬ್ಬ.
ಜಾಡಿಯ ಈ ದೈವಸ್ಥಾನದ ಮಹಿಮೆಯ ಹಲವಾರು ಘಟನೆಗಳು ಘಟಿಸಿವೆ. ಭಕ್ತರ ಕೋರಿಕೆಗಳು ಈಡೇರಿವೆ, ಸಂಕಷ್ಟಗಳು ಪರಿಹಾರವಾಗಿವೆ. ಹಾಗಾಗಿ ದಿನದಿಂದ ದಿನಕ್ಕೆ ದೈವಸ್ಥಾನದ ಕೀರ್ತಿ ಎಲ್ಲೆಡೆ ಪಸರಿಸುತ್ತಲೇ ಇದೆ. ಗಾಣಿಗ ಸಮುದಾಯದವರು ಮಾತ್ರವಲ್ಲದೆ ಬೇರೆ ಬೇರೆ ಸಮುದಾಯದವರು ದೈವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುತ್ತಿದ್ದಾರೆ.
ನಮಸ್ಕಾರ. ಇದು ನಮ್ಮೂರಿನ ಒಂದು ಕಾರ್ಣಿಕ ದೇವಸ್ಥಾನವಾಗಿದ್ದು ಮೂಡರಾಯಗುಡಿ ದೇವಸ್ಥಾನ. ಇದು ನಾವು ಚಿಕ್ಕಂದಿನೂ ನಾವು ಚಿಕ್ಕಂದಿನೂ ಈ ದೇವಸ್ಥಾನವನ್ನ ನೋಡಿಕೊಂಡು ಆ, ಬೆಳೆದವರು. ಹಾಗೆ ನಾವು ಈ ಪ್ರತಿಯೊಂದು ವರ್ಷನೂ ಕೂಡ ಗೆಂಡೆ ಸೇವೆಗೆ ಆ, ನಾವೆಲ್ಲರೂ ಇಲ್ಲಿ ಆಗಮಿಸ್ತಾ ಇದ್ದೆವು. ಹಾಗೆ ನಾವು ಈ ಇದು ಪ್ರತಿ ವರ್ಷದಂತೆ ಉನ್ನತ ಸ್ಥಿತಿಯತ್ತ ಸಾಗ್ತಾ ಇದೆ. ಅದು ಭಾರಿ ಸಂತೋಷ ವಿಷಯ. ನಮ್ಮಲ್ಲಿ ನಮ್ಮ ಊರಲ್ಲಿ ಸುಮಾರು ಆರು ಏಳು ಗರಡಿ ಇದೆ. ಆ ಗರಡಿಯಲ್ಲಿ ಇದು ಕೂಡ ಒಂದು ಉತ್ತಮವಾದ ಗರಡಿಯಾಗಿದ್ದು ಇಲ್ಲಿ ದೇವರ ಕಾಣಿಕೆ ಕಾಣಿಕೆ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಯಶಸ್ವಿಯಾಗಿ ಸಾಗಲಿ ಅನ್ನುವುದು ನಮ್ಮೆಲ್ಲರ ಹಾರೈಕೆ.
ನಾಲ್ಕು ಐದು ಫೆಬ್ರವರಿ ಅಂದು ಪ್ರತಿ ವರ್ಷ ಎಲ್ಲಿದ್ದರೂ ಸಹ ಇಲ್ಲಿ ಬಂದು ನಾವು ಕೆಲಸ, ವಾಲಂಟಿಯರ್ ಕೆಲಸ ಮಾಡಿಕೊಂಡು ಎಲ್ಲ ಹೋಗ್ತೇವೆ. ಪ್ರತಿ ವರ್ಷ ವರ್ಷಕ್ಕೆ ಜನ ಜಾಸ್ತಿ ಆಗ್ತಾ ಇದ್ದಾರೆ. ದೇವರ ಮಹಿಮೆ ಎಷ್ಟು ಹೆಚ್ಚು ದೇವರ ಮಹಿಮೆ ಎಷ್ಟು ಇದೆ ಅಂತ ಹೇಳಿದ್ರೆ, ಎಲ್ಲಾ ನಂಬಿದಂತ ಭಕ್ತಾದಿಗಳಿಗೆ ದೇವರು ಒಳ್ಳೆಯದನ್ನು ಮಾಡಿರ್ತಾನೆ.
ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ಗಂಟೆ ಒಂಬತ್ತಕ್ಕೆ ಶ್ರೀ ನಾಗದೇವರಿಗೆ ಪೂಜೆ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಸ್ವಾಮಿ ದೇವರಿಗೆ ವಿಶೇಷ ಪೂಜೆ ನಡೆಯಿತು. ಸಂಜೆ ಗಂಟೆ ನಾಲ್ಕಕ್ಕೆ ಶ್ರೀ ದೇವರಿಗೆ ಕಲಾಭಿವೃದ್ಧಿ ಹೋಮ, ಮಂಗಳಾರತಿ, ರಾತ್ರಿ ಗಂಟೆ ಎಂಟಕ್ಕೆ ಗೆಂಡ ಸೇವೆ, ದೈವಗಳಿಗೆ ಹೂ ಹರಕೆ ಸಮರ್ಪಣೆ, ನಂತರ ಮಹಾ ಅನ್ನ ಸಂತರ್ಪಣೆ ನೆರವೇರಿತು. ಫೆಬ್ರವರಿ ಐದರಂದು ಬೆಳಿಗ್ಗೆ ದಕ್ಕೆ ಬಲಿ ಸೇವೆ, ಹಣ್ಣುಕಾಯಿ ಕುಂಕುಮಾರ್ಚನೆ ಸೇವೆ, ದೈವಗಳಿಗೆ ಹೂ ಹರಕೆ ಸಮರ್ಪಣೆ, ತುಲಾಭಾರ ಸೇವೆ, ಬೆಳಿಗ್ಗೆ ಗಂಟೆ ಎಂಟರಿಂದ ಹನ್ನೊಂದರವರೆಗೆ ಉಪಹಾರ ಸೇವೆ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾ ಅನ್ನ ಸಂತರ್ಪಣೆ, ಸಂಜೆ ಗಂಟೆ ಮೂರರಿಂದ ಪೂಜೆ, ದರ್ಶನ ಸೇವೆ, ಪ್ರಸಾದ ವಿತರಣೆ ಮಾಡಲಾಯಿತು.
ಎಲ್ಲ ರೀತಿಯಿಂದಲೂ ನಮಗೆ ಧನ ಸಹಾಯವನ್ನ ನೀಡಿ, ಸಹಕಾರವನ್ನ ನೀಡಿ, ಎಲ್ಲ ರೀತಿಯಿಂದ ನಮ್ಮನ್ನ ಪ್ರೋತ್ಸಾಹ ಮಾಡಿದವರು ಎಲ್ಲ ಭಕ್ತಾದಿಗಳು. ಅವರೆಲ್ಲರಿಗೂ ನಮ್ಮ ಆ, ದೇವಸ್ಥಾನದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.